ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಪಿ ಬಾಲೂರವರು ನಮ್ಮ ರಂಗಪ್ಪ ನಾಯ್ಕರವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮದ ಒಂದು ಸುದಿನ ದಿನದಲ್ಲಿ ಅವರು ಸನ್ಮಾನವನ್ನು ಮಾಡ್ತಾಯಿದ್ದಾರೆ. ಬಾಲುವಣ್ಣ, ತಮ್ಮ ಶುಭಾಶಯದ ನುಡಿಗಳು.
ಎಲ್ಲ ಸಂಘಟನೆಯ ಒಂದು ಅಧ್ಯಕ್ಷರೇ, ಇವತ್ತು ನಮ್ಮ ರಂಗಪ್ಪ ಅವ್ರಿಗೆ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ನಾವು ನಮ್ಮ ಕರ್ನಾಟಕ ಗಡಿನಾಡು ವನ್ಯಜೀವಿ ಪರಿಸರ ಸಂರಕ್ಷಣಾ ಸಂಘದಿಂದ ಮೊದಲೇ ಮಾಡಬೇಕಾಗಿತ್ತು. ರಂಗಪ್ಪ ಅವ್ರಿಗೆ ನಾವು ಅದನ್ನು ಮಿಸ್ ಮಾಡಿಬಿಟ್ಟಿದ್ದೆ, ಅದು ಶ್ರಮಿಸಬೇಕು. ಇವಾಗ ಇವತ್ತಿನ ದಿನ ಇವತ್ತು ಹುಟ್ಟುಹಬ್ಬ ಅಂತ ಗೊತ್ತಾಯಿತು. ಅದರಿಂದ ರಂಗಪ್ಪ ಅವ್ರಿಗೆ ನಾವು ಇವತ್ತೊಂದು ಸನ್ಮಾನ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಸಂಘದ ವತಿಯಿಂದ ಮಾತಾಡ್ಕೊಂಡು ಬಂದು ನಾವು ಒಂದು ಸನ್ಮಾನದಲ್ಲಿ ಸ್ವೀಕರಿಸ್ಬೇಕು ಅಂತ ಅವರು ಸ್ವೀಕರಿಸಬೇಕು, ಯಾವತ್ತಿಂದ ಇದನ್ನ ಇಟ್ಕೋಬಾರ್ದು ಮನಸ್ಸಿನಲ್ಲಿ.
ಧನ್ಯವಾದಗಳು ಅಣ್ಣ, ಧನ್ಯವಾದ.
ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇಲ್ಲಿ ನಮ್ಮ ರಂಗಪ್ಪನವರು ಸಂಘಟನೆಯಲ್ಲಿ ಒಂದು ಹೋರಾಟ ಮಾಡ್ತಾ ಇರ್ತಾರೆ. ಯಾವುದೇ ಒಂದು ಅನ್ಯಾಯ ಎಲ್ಲಿ ಒಂದು ಇದಿರುತ್ತೆ ಅಲ್ಲಿ ಒಂದು ಹೋರಾಟದಲ್ಲಿ ಭಾಗವಹಿಸ್ತಾರೆ. ಎಲ್ಲಿ ಅನ್ಯಾಯ ಇದೆ ಅಲ್ಲಿ ಒಂದು ನಿಂತು ಹೋರಾಟಗಳನ್ನ ಮಾಡ್ತಾರೆ. ಆದ್ದರಿಂದ ನಮಗೆ ರಂಗಪ್ಪನವ್ರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ದೇವರು ಇನ್ನೂ ಒಂದು ಸಂಘಟನೆಯಲ್ಲಿ ಹೆಚ್ಚಿನ ಶಕ್ತಿಯನ್ನು ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ.
ನೀವೊಂಚೂರು ಮಾತಾಡಿ ರಂಗಪ್ಪ, ನೀವೊಂದು ಸ್ವಲ್ಪ ಮಾತಾಡಿ ಮಾತಾಡಿ.
ನನ್ನ ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ವನ್ಯಜೀವಿ ಗಡಿನಾಡು ರಕ್ಷಣೆಯ ತಾಲೂಕು ಅಧ್ಯಕ್ಷರಾದ ಬಾಲಣ್ಣನವರಿಗೆ ಈ ಸಂದರ್ಭದಲ್ಲಿ ನಾನು ಅವರಿಗೆ ಧನ್ಯವಾದಗಳನ್ನು ಬಯಸಲು ಇಷ್ಟಪಡ್ತೇನೆ.